ನನ್ನ ಹೆಂಗ್ಸ.
ಏನು ಹೆಸರು?
ನನ್ನ ಹೆಂಗ್ಸ.
ಹಾಂ, ಹೆಂಗ್ಸಾ? ಹಾಂ, ನೋಡ್ದ ಸರ್, ಕರೀರಿ ಸರ್. ಬಸವರಾಜ್ ಅಂತ ಇಪ್ಪತ್ತು ಸಲ ಕರೆದ್ರೆ ಗೊತ್ತಾಗಲ್ಲ.
ಹೌದಾ? ಬಸವರಾಜು,
ಬಸವರಾಜ್, ಬಸವರಾಜ್,
ಗೊತ್ತಿಲ್ಲ.
ಬಸವರಾಜು ಕೆಲ್ಸಕ್ಕೆ ಹೋಗ್ರಿ ಅಂದ್ರೆ?
ಗೊತ್ತಿಲ್ಲ.
ಬಸವರಾಜನ
ಹೋಗಿರ್ತಾರ್ರಿ, ಬುತ್ತಿ ಕಟ್ ಕಳ್ಸಿರ್ತೀನಿ.
ಓದಿಲ್ರಿ,
ಹಾ,
ಅಲ್ಲಿಂದ ಕಂಪ್ನಿನಿಂದ ವಾಪಸ್ ಬಂದ್ಬಿಡ್ತಾರ. ಅಲ್ಲಿ ಕೆಲಸ ಮಾಡ್ಕೊಡಲ್ಲ ಇವು. ಕೆಲಸ ಮಾಡ್ಕೊಡ.
ಮಾಡ್ಕೊಡಲ್ರಿ.
ಏನ ಏನು ಹೆಸರು?
ಬಂದ್ಲು.
ನಿಂಗವ್ವ.
ನಿಂಗವ್ವ?
ನಿಂಗವ್ವ ಚಾವಟಿ ಬಂದಿದ ತಕ್ಷಣ ಒಳ್ಳೆ ಜಾಗಕ್ಕೆ ಬಂದಿದ್ದೀರಾ, ಸರಿ ಮಾಡ್ಕೊಂಡು ಹೋಗ್ತೀರಾ, ಯಾಕೆ ಕಣ್ಣಲ್ಲಿ ನೀರ್ ಹಾಕ್ತೀರಾ?
ನಿಂಗವ್ವ
ಬನ್ನಿ, ಸರಿ ಹೋಯ್ತು ಬನ್ನಿ.
ಸರಿ ಅದ ಸುಮ್ಮನೆ ರೀ.
ಇವಾಗ ನಮ್ ವಿಡಿಯೋ ನೋಡ್ಕೊಂಡು ನೀವು ಬಂದ್ರಿ ಇಲ್ಲಿ ದೇವಸ್ಥಾನಕ್ಕೆ.
ಹ್ಞೂ,
ಎಕ್ಸಾಕ್ಟ್ ಆಗಿತ್ತಾ ನಾವ್ ಏನ್ ತೋರ್ಸಿದ್ವಿ?
ನಂಬಿಕೆ
ಕರೆ ಇತ್ತಾ? ಅಲ್ಲಲ್ಲ, ನನ್ ವಿಡಿಯೋದಲ್ಲಿ ನೋಡಿದ್ದು ನೀವ್ ಇಲ್ಲಿ ಬಂದಿದ್ದು ಕರೆ ಇತ್ತಾ?
ಇನ್ನೂ ಎಷ್ಟು ಜನ ಇದ್ದೀರಾ?
ಚಂದ್ರಿಕಾ ಚಂದ್ರಿಕಾ ಒಂದಕ್ಕೆ ಒಂದಕ್ಕೆ
ಇನ್ನೂ ಎಷ್ಟು ಜನ ಇದ್ದೀರಾ? ಹಾಂ,
ಏನನ್ನೋರು ಹಾಸ್ಪಿಟ್ಲಲ್ಲಿ
ಏ ಏನಿಲ್ರಿ ಇತ್ತಿಗೆ ಅಂತಾರೆ, ಸಮಸ್ಯೆ ಏನಿಲ್ರಿ ಅಂತಾರೆ.
ಏನಿಲ್ಲ, ಹುಚ್ಚರ ಕರ್ಕೊಂಡು ಹೋಗ್ರಿ ಅಂತಾರ್ರಿ.
ಹಾಂ, ಆರಾಮದನ್ರಿ, ಏನಿಲ್ಲ ಸಮಸ್ಯೆ ಅಂತಾರೆ.
ಆರಾಮಾಗವ್ರೆ ಅಂತಾರೆ.
ಹ್ಞೂ, ಮಕ್ಕಳು ಸೇರಲ್ಲ,
ಮಕ್ಕಳು ಸೇರಲ್ಲ, ನಮ್ಮನ್ ಸೇರಲ್ಲ,
ಹೌದಾ? ಮಕ್ಳ ಹತ್ರನೂ ಹೋಗಲ್ಲ, ನಿಮ್ಮ ಹತ್ರನೂ
ಹೌದು
ಸೇರಲ್ರಿ, ಸೇರಲ್ಲ.
ಮಾತು.
ಸೇರಲ್ಲ.
ಏಯ್, ಹಾಂ,
ಹಾ ಹಾ,
ನನ್ನ ಕಾಬಿಡ ತ್ರಾಸಾಗತ್ತೆ ನನಗೆ.
ಏನ ಹೆಂಗ್ಸ ಗಂಡ್ಸ ನೀನು?
ಬಹಳ ತ್ರಾಸ ಆಗತ್ತೆ.
ಏ ಕರೆಕ್ಟ್ ಹೇಳ,
ಹೆಂಗ್ಸು ಯಪ್ಪ ತ್ರಾಸ.
ಇಲ್ಲಿ ಹೆಂಗ್ಸ ಗಂಡ್ಸ
ಹೊಕ್ಕಿನಿ.
ಹೆಂಗ್ಸ ಗಂಡ್ಸ?
ಹೆಂಗ್ಸು ಹೆಂಗ್ಸು ಕೇಳ್ಬೇಡ್ರು, ಕೈ
ಹಾಂ, ಹೆಸ್ರೇನ? ಹೆಸ್ರು ಏ ಹೆಸ್ರು ಆಗುತ್ತೆ.
ಕೇಳ್ಬಾರ್ದು.
ಅಂದ್ರೆ ಆ ಒಬ್ಬೊಬ್ರು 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 ಜೇನುಹುಳುಗಳು ಬಂದಂಗೆ ಬರ್ತಾನೆ ಇರ್ತಾರೆ.
ಹಾ ಹಾ ಹಾ.
ಎಷ್ಟು
ಬಿಡ್ರು, ಕೈ ಬಿಡ್ರು, ಏ ಕೂತ್ಗೆ ಕೈ ಬಿಡ್ರು.
ಪಾಪ ಬಸವರಾಜ್ ಅವ್ರು ಕೇಳ್ಕೊಂಡ್ರು, ನನ್ನ ಮಕನ ಬ್ಲರ್ ಮಾಡಿ ಸರ್, ಬೇರೆ ಸಮಸ್ಯೆ ಆಗತ್ತೆ ಅಂತ ಹೇಳಿ. ಸ್ವಾಮಿಗಳು ಇಲ್ಲಪ್ಪ ನಾನು ಇದ್ದೀನಿ, ಧೈರ್ಯವಾಗಿರು ನೀನು ಅಂತ ಹೇಳಿ. ಯಾಕಂತ ಹೇಳಿದ್ರೆ ನಾ ಮುಂಚೆ ಒಂದು ವಿಡಿಯೋ ಮಾಡಿದ್ದೆ, ಆ ವಿಡಿಯೋ ನೋಡ್ಕೊಂಡಲ್ಲ ಬಸವರಾಜು ಬಂದಿದ್ದು. ಸೊ ಅದನ್ನ ನೋಡ್ಕೊಂಡು ಯಾವ ಊರು ಹೇಳಿದ್ ನೀವು?
ನಮ್ಮ ಕೊಟ್ಟರು
ಕೊಪ್ಪಳ. ಕೊಪ್ಪಳ ಇಂದ ಬಂದಿದ್ದಾರೆ ಹುಡುಕೊಂಡು. ಸೊ ಬೇರೆ ಕಡೆ ಹೋದಾಗ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಅವ್ರ ಸಮಸ್ಯೆ ಇರೋರಿಗೆ ಆ ಸಮಸ್ಯೆ ನೋವು ಅದೆಲ್ಲ ಕಷ್ಟ ಸುಖ. ಪಾಪ ಅವ್ರು ಅವ್ರ ಮಾವನವ್ರ ಕಣ್ಣಲ್ಲಿ ನೀರು ಹಾಕೊಂಡ್ಬಿಟ್ರು, ಅವ್ರ ಹೆಂಗಸ್ರು ಕಣ್ಣಲ್ಲಿ ನೀರು ಹಾಕೊಂಡ್ರು. ದಯವಿಟ್ಟು ಇದು ಯಾವ್ದು ನಾಟಕ ಅಂತ ಅನ್ಬೇಡಿ, ನಂಬಿಕೆ ಇಲ್ವಾ ಬಿಟ್ಬಿಡಿ. ನಂಬಿಕೆ ಇರೋರು, ಸಮಸ್ಯೆ ಆಗಿರೋರು ದಯವಿಟ್ಟು ಖಂಡಿತ ಬಂದು ನೋಡಿ, ಅವ್ರ ಸಮಸ್ಯೆ ಪರಿಹಾರ ಮಾಡ್ಕೊಂತಾರೆ. ಆ, ಅದೇನೋ ಹೇಳ್ತಾರಲ್ಲ, ಅವ್ರ ಭಾರ ಅವ್ರಿಗೆ ಗೊತ್ತಿರತ್ತೆ, ಆ ಕಷ್ಟದ ಭಾರನ. ಹಾಗೆ ಬಸವರಾಜಿಗೆ ಹೇಳ್ಬಿಟ್ಟು ನಾವು ಕನ್ವಿನ್ಸ್ ಮಾಡಿ ವಿಡಿಯೋನ ನಾನು ಪೋಸ್ಟ್ ಮಾಡ್ತಾ ಇದ್ದೀನಿ.
ಬಿಡ್ಬೇಡ ಅಂತ ಹೇಳಕಮ್ಮ. ಮೂರು ನಿಂಬೆ ಕೊಡ, ಮೂರು ಮೂರು ಕೊಡು ಸ್ವಾಮಿ.
ಸೊ ಇದನ್ನ ನೋಡ್ಕೊಂಡು ಬರೋರು ಬನ್ನಿ, ಬಂದು ಈ ಕಾಳಿಕಾದೇವಿ ಕ್ಷೇತ್ರದಲ್ಲಿ ಬಂದು ಅವ್ರಿಗಾಗಿರ್ತಕ್ಕಂಥ ಸಮಸ್ಯೆನ ದೂರ ಮಾಡ್ಕೊಳ್ಳಿ. ನಾನು ಇಷ್ಟಂತೂ ಹೇಳ್ಬಲ್ಲೆ. ಪಾಪ ಬಸವರಾಜು ಇವಾಗ ಆರಾಮಾಗಿ ನಿಂತಿದ್ದಾರೆ, ಅವ್ರು ಮಾತಾಡಿದ್ದೇನೂ ಗೊತ್ತಿಲ್ಲ ಅವ್ರಿಗೆ, ಅವಾಗಲೇ ಮಾತಾಡಿದೆಲ್ಲ.
ಇರ್ಲಿ.
ಸೊ ಆ ವಿಡಿಯೋನಲ್ಲೆಲ್ಲ ಪ್ರೋಸೆಸ್ ಎಲ್ಲ ನಾನು ತೋರಿಸಿದ್ದೀನಿ, ತೋರಿಸ್ತಾ ಹೋಗ್ತಾ ಇದ್ದೀನಿ. ಇವಾಗೆಲ್ಲ ಕ್ಲಿಯರ್ ಆಯ್ತಲ್ಲ ಸ್ವಾಮಿ ಅವರು?
ಹಾಂ, ಕ್ಲಿಯರ್ ಆಗಿದೆ.
ಕ್ಲಿಯರ್ ಆಯಿತು. ಅವ್ರು ಆರು ತಿಂಗಳಿಂದ ಕೆಲ್ಸಕ್ಕೆ ಹೋಗಿರಲಿಲ್ಲಂತೆ ಪಾಪ. ಮನೆ ಆರು ತಿಂಗಳಂತೀನಿ, ಆರು ವರ್ಷದಿಂದ ಬುತ್ತಿ ತಗೊಂಡೋಗೋರು, ಕೆಲಸದಿಂದ ಬಂದ್ಬಿಡೋರು.
ಹಾಕ್ತೀರಾ?
ಬೇರೆ ಬೇರೆ ಥರ ಸಮಸ್ಯೆಗಳು, ಸಂಸಾರ ನಡೆಯೋದು ಕಷ್ಟ ಆಗತ್ತೆ. ಸೊ ಹಾಗಾಗಿ ಇವತ್ತು ಇಲ್ಲಿಗೆ ಬಂದಿದ್ದಾರೆ. ನಮ್ಗೇನಂತ ಖುಷಿ ಅಂದ್ರೆ, ಎಲ್ಲಾ ಭಾಗಗಳಿಗೂ ನಮ್ಮ ವಿಡಿಯೋ ಮುಟ್ಟಿ ಈ ತರ ಏನೋ ಒಂದು ಒಬ್ರಿಗೆ ಸಮಸ್ಯೆ ದೂರ ಆದ್ರೆ ನಾವು ಮಾಡ್ತಾ ಇರ್ತಕ್ಕಂಥ ಕೆಲಸ ಅದು ಸಾರ್ಥಕ ಅನಿಸುತ್ತೆ.
ಅದಕ್ಕೆ
ಸೊ ಇಷ್ಟ ಹೇಳ್ತಾ ವಿಡಿಯೋ.
ಹಿಂದೆ ಹಿಂದೆ ಸಿಂಹ ನಿಂತ್ಕೊಂಡಿರೋದು. ಇಷ್ಟೊತ್ತು ನಿಂಕ ಒಂದು ಟ್ರೀಟ್ಮೆಂಟ್, ಈಗ ಒಂದು ಟ್ರೀಟ್ಮೆಂಟು. ಈ ತಿರ್ಗಿ ನೋಡಿ ಯಾರು ಕಾಣಿಸ್ತಾರೆ ಮಗದಾಗ?
ಅಮ್ಮನ್ ನೋಡಿ ಹೆಂಗ್ ಕಾಣುತ್ತೆ ಸರ್ ಮಗದಾಗ. ಎಷ್ಟು ಜನ ಇದ್ದೀರಿಂದ? ಹಾಂ, ಎಷ್ಟು ಜನ ಇದ್ದೀರಿಂದ? ಯಾರು ಕಳ್ಸಿದ್ ನಿನ್ನ? ಹಾಂ, ಯಾರು ಕಳ್ಸಿದ್ದ? ಯಾರು ಹೇಳು? ಯಾರು ಕಳ್ಸಿ?
ಇವ್ರ ಸಂಬಂಧಿಕರು.
ಏನು ಅವ್ರ ಹೆಸರೇನು?
ಅಪ್ಪನ ಹೆಸರು ಶಾಣಪ್ಪ.
ಹೌದಾ? ಇನ್ನೂ ಎಷ್ಟು ಜನ ಇದ್ದೀರಾ?
ಇಲ್ಲ.
ಹಾಂ, ಇನ್ಯಾರು ಇರೋದ?
ಇಲ್ಲ. ಇಲ್ಲ.
ಇನ್ಯಾರು ಇರ್ತೀರಾ? ಹೇಳು ಬೇಗ. ಹಾಂ, ಹೇಳು ಹೇಳು. ಇನ್ಯಾರು ಇದ್ದೀರಾ? ಹಾಂ, ನಿನ್ನ ಹೆಸರೇನು ಹೋಗ್ಲಿ?
ನನ್ನ ಹೆಸರು ಕನಿಕೆ.
ಕನಿಕೆ. ಹಾಂ ಹಾಂ, ಎಷ್ಟು ದಿನ ಆಯ್ತು ಬಂದು?
ಭಾಳ ದಿನ ಆಯ್ತು.
ಹಾಂ,
ಭಾಳ ದಿನ ಆಯ್ತು.
ಏ ಊಟ ಬೇಕಾ? ಊಟ ಏನೇನು ಬೇಕಾ?
ಬೇಡ.
ಹಾಂ, ಇನ್ನೇನು ಬೇಕಾ?
ಬೇಡ. ಬೇಡ, ದಾರಿ ತೋರ್ಸು ನಂಗೆ.
ಓದ್ತೀಯಾ? ಹಾಂ
ನಂಗೆ ದಾರಿ ತೋರಿಸ್ಬಿಡ.
ಹಾಂ, ಸರಿ ಕಳ್ಸ ಹೋಗ್ಲಿ.
ದಾರಿ ತೋರ್ಸ.
ಹ್ಞೂ. ಬಸವರಾಜ್, ಬಸವರಾಜ್ ನೀನು ನೋಡ್ತದಲ್ಲ? ಹಾಂ, ನೋಡ್ತದಪ್ಪ. ಹಾಂ,
ಒಟ್ಟ ಹೋಗಲ್ಲ ಅಂತೈತ್ರಿ.
ಇಲ್ಲ, ಇದು ಬೇರೆ.
ಬ್ಯಾರೆ ಬೇರೆ ತದಿನಮ್ಮ ಎಲ್ಲ ಹೋಗ್ತಾ ಇರ್ತದ.
ಇದು ಬೇರೆ.
ಏನಪ್ಪ ಹೆಸರು?
ಇದು ಬೇರೆ ಅನ್ರಿ?
ಹಾಂ ಹಾಂ, ಮೂರಾಯ್ತು ಈಗ.
ಹಾ,
ಏನು ಹೆಸರು?
ಇದು ನಾಲ್ಕನೇದ ಇದು?
ಹಾಂ
ಹಾಂ, ನಾಲ್ಕನೇದು.
ಹಾಂ,
ಮಲ್ಲಿ ಮಲ್ಲಿ ಮತ್ತೆ ಬಂದೈತೆ ನೋಡು, ಎರಡನೇ ಸತಿ.
ಮಲ್ಲಿ
ಏನು ಹೆಸರು?
ಹಾಂ, ಹೋಗಿ ವಾಪಸ್ ಬಂದಿರೋದು ಮತ್ತೆ.
ಸುಳ್ಳು ಹೇಳ್ತೀಯಾ? ಹಾಂ, ಸುಳ್ಳು ಹೇಳ್ತೀಯಾ? ಸುಳ್ಳು ಹೇಳ್ತೀಯಾ? ಬಿಡ ಬಿಡ, ಸುಳ್ಳು ಹೇಳ್ತೀಯಾ? ಹಾಂ, ಏನು ಹೆಸರು ಕರೆಕ್ಟ್ ಹೇಳು? ಹಾಂ,
ಹೆಬ್ಬೆರಳಲ್ಲಿ ಚೆಕ್ ಮಾಡ್ತಾ ಇರೋದು.
ಅಲ್ಲೇ ಕುತ್ಕೊಂಡಿದ್ದಾವೆ ಸರ್ ಹೋಗಿ.
ಅಲ್ಲಿ ನೋವ್ತಾ ಇಲ್ಲ ಅವರಿಗೆ.
ನೋಡ್ತದ ಬಸವರಾಜ್?
ಇಲ್ಲ.
ಹಾಂ, ನೋಡ್ತದ ಈಗ?
ಇಲ್ಲ.
ಇಲ್ಲ.
ನೋಡ್ತದ ಈಗ?
ಇಲ್ಲ ಇಲ್ಲ.
ಈಗ ಈಗ ಇಲ್ಲ?
ಇಲ್ಲ ಇಲ್ಲ. ಇಲ್ಲ ರೀ. ನೋವಿಲ್ಲ.
ಸರಿ ಅಲ್ಲಿ ತುಳಿ, ಆ ಕಡೆ ತುಳಿ, ಮುಂದಿನ ಹಿಂದಿನ ಕಾರಣ. ಏ ನಾಟಕ ಆಡ್ಬೇಡಲ್ಲಮ್ಮ. ಹಾಂ ಹಾಂ, ಆವಾಗ ಹೋಗಿದ್ದೆ ಯಾರು ಮತ್ತೆ?
ಇಲ್ಲ ರೀ, ಇಲ್ಲ. ಗೊತ್ತಿಲ್ಲ.
ಹಾಂ, ನಿನ್ನ ಹೆಸರೇನು? ಇನ್ನೂ ಎಷ್ಟು ಜನ ಇದ್ದೀರ?
ಚಂದ್ರಿಕಾ, ಚಂದ್ರಿಕಾ, ಒಬ್ಬಕ್ಕೆ ಒಬ್ಬಕ್ಕೆ.
ಇನ್ನೂ ಎಷ್ಟು ಜನ ಇದ್ದೀರಾ? ಹಾಂ, ನಿನ್ನ ಹೆಸರೇನಾ?
ಚಂದ್ರಿಕಾ.
ಆಗಲೇ ಹೋಗಿಲ್ಲ ನೀನು?
ಇಲ್ಲ.
ಯಾಕ?
ನಾ ಹೋದ್ರು ಸ್ವಾಮಿ, ಹೋದ್ರು ಹೋದ್ರು, ಅವಾಗೆ ಹೋದ್ರು.
ಏನು ಹೆಸರು ಹೇಳು ಕರೆಕ್ಟಾಗಲ್ಲ. ಏನು ಹೆಸರು ಹೇಳು?
ಓದ್ತೀನಿ ಓದ್ತೀನಿ ಅಂದ್ಲು.
ಚಂದ್ರಿಕಾ, ಚಂದ್ರಿಕಾ.
ಹಾಂ, ಏ ಕರೆಕ್ಟಾಗಲ್ಲ.
ಕರೆಕ್ಟ್ ಸರ್, ಕರೆಕ್ಟ್.
ಹಾಂ, ಹೇಳು ಕರೆಕ್ಟಾಗಲ್ಲ.
ಸರಿ ಸರ್, ಸರಿ.
ಹಾಂ, ಏನು ಸರಿ?
ಚಂದ್ರಿಕಾ ನಾನು.
ಏನು ಬಂದೆ?
ನಾ ಇವ್ರ ಮನೆ ಹಾಳು ಮಾಡಕ್ಕೆ ಬಂದಿನಿ.
ಏ ಏನಾಯ್ತು ಅವ್ರ ಮನೆ ಹಾಳು ಮಾಡಕ್ಕೆ? ಏನಾಯ್ತಲ್ಲ?
ನಾ ಬೇಕಾದ ಹಂಗತಿ
ಹಾಂ,
ಆಗ್ಲೇ ಬಂದಿತ್ತಾ ಇದು?
ಮಾಡ್ಯಾರ.
ಏನಪ್ಪ?
ಬಂದಿತ್ತು ಸರ್ ಅದು.
ಹಂಗತಿ ಮಾಡ್ರ, ಹಂಗತಿ ಮಾಡ್ರ.
ಹಾಂ,
ಯಾವ ಊರ್ನವರು? ನಿಮ್ಮ ನಿಮ್ಮೂರಾ?
ಹ್ಞೂ ರೀ, ನಮ್ಮ ಮನೆ
ನೀವು
ಯಾವ ಊರು?
ಯಜಮಾನ್ ಇಟ್ನಾಳ್ ಕೊಪ್ಪಳ.
ಮುಂದೆ ಬನ್ನಿ.
ಕೊಪ್ಪಳ.
ಕೊಪ್ಪಳ ಕೊಪ್ಪಳ ತಾಲೂಕು.
ನೋಡ್ತದಪ್ಪ ಹೆಸರು
ಏನಾಗ್ತಾ ಇತ್ತು?
ಇದು ಸಮಸ್ಯೆ ಆಗಿ ಇದಾಗ್ತೈತೆ ರೀ.
ನೋಡ್ತದಾ?
ಕೆಲ್ಸಕ್ಕೆ ಹೋಗ್ತಿದ್ರಲ್ರಿ.
ಏನ್ ಸಮಸ್ಯೆ?
ಕೆಲ್ಸಕ್ಕೆ ದುಡಿಯೋಕೆ ಬಿಡ್ತಿದ್ದಿಲ್ಲ.
ಹಾ,
ನೋಡ್ತದಾ?
ಮತ್ತು ಮನ್ಯಾಗ
ಹೋಗ್ತಾ ಇರಲಿಲ್ಲ.
ಹಾಂ, ದುಡಿಯೋಕೆ ಒದರಾಡೋದು.
ಒದ್ರಾಡೋದು, ಕಿಚ್ಚಾಡೋದು, ಮಕ್ಕಳು ಸೇರಲ್ಲ, ನಮ್ಮನ್ ಸೇರಲ್ಲ,
ಹಾ,
ಹ್ಞೂ ಹ್ಞೂ ಮಕ್ಕಳು ಸೇರ
ಮಕ್ಕಳು ಸೇರಲ್ಲ, ನಮ್ಮನ್ ಸೇರಲ್ಲ,
ಹೌದಾ? ಮಕ್ಳ ಹತ್ರನೂ ಹೋಗಲ್ಲ, ನಿಮ್ಮ ಹತ್ರನೂ
ಹೋಗೋದು
ಸೇರಲ್ರಿ, ಸೇರಲ್ಲ.
ಮಾತು.
ಸೇರಲ್ಲ.
ಹಾ ಹಾ,
ಅವ್ರ ಕಂಡ್ರ ಒಡೆದು ಬಿಡೋದು.
ಹಂಗೆ ಹೊಡೆಯೋದು ಬಡಿಯೋದು, ಕೋಪ
ಓಹೋ ಹೋ, ಕೋಪ.
ಭಾಳ
ಯಾರು
ಎಷ್ಟು ದಿವಸದಿಂದ ಇದೆಲ್ಲ?
ಭಾಳ ದಿನ ಆತ್ರಿ ಅದು, ನಮಗ್ ಗೊತ್ತಾಗಿಲ್ರಿ.
ಎರಡು ವರ್ಷ ಆತು.
ಏ ಎರಡು ವರ್ಷ ಅಲ್ರಿ.
ಬೇರೆ ಆರೋಗ್ಯದ್ದೇನಿಲ್ಲ?
ಇಲ್ಲ, ಬೇರೆ
ಈ ಈ ತರ.
ಹ್ಮ್, ಈ ತರ ರೀ.
ಹ್ಮ್ ಹ್ಮ್.
ಯಾರು ನಾ ಮಾತಾಡ್ಸಿರ ಆಗ ಸಿಟ್ಟಿಗೆ ಬರೋದು.
ಏನ್ ಹೆಸರು? ಏನ್ ಹೆಸರು? ಮೊಲ್ಲಿ ಚಂದ್ರಿಕಾ ಮೂವರೇನಾ?
ಕನಿಕೆ.
ಕಣಿಕೆ ಮೂವರೇನಾ? ಹೇಳ್ಬೇಕಾ? ಹಾ? ಹೊಡಿಲ್ಲ?
ಮೂರೇ ಹೆಸರು ಅವಾಗಿಂದ ಹೇಳ್ತಾ ಇರೋದು. ಅವ್ರೇನು ಅವ್ರ ಮೂರ್ ಜನ ಗೊತ್ತಿರೋರಾ ನಿಮ್ಗೆ? ಹೆಸರೇ ಗೊತ್ತಿಲ್ಲ.
ಏನ್ ಹೆಸರು?
ಯಾರು ನೋಡೇ ಇಲ್ರಿ.
ನೋಡಿಲ್ಲ. ಗುಂಡವ್ವ, ಗುಂಡವ್ವ.
ಯಾವ ಗುಂಡವ? ಯಾವ ಊರ? ಏ ಹೆಸರು ಸುಳ್ಳು
ಅದೇನದು ಗೊತ್ತಿದ್ದು ಹೇಳ್ತಾ ಇರೋದ ರಿಪೀಟೆಡ್ ಹೆಸರು?
ಇಲ್ಲ ಸರ್, ಅದು ಬಂದು ಅವಕ ಮಾಡಿಬಿಟ್ಬಿಟ್ಟಿರ್ತಾರೆ ಚೌಡಿ ಪ್ರಯೋಗ.
ಹಾ.
ಚೌಡಿ ಪ್ರಯೋಗ ಮಾಡಿಬಿಟ್ಟಾಗ ಗುಂಪು ಗುಂಪಾಗಿ ಬರ್ತಾನೆ ಇರ್ತಾರೆ, ಕಟ್ ಮಾಡ್ತಾ ಇದ್ರೆ ಕಳಿಸ್ತಾ ಇರ್ತಾರೆ, ಬರ್ತಾನೆ ಇರ್ತಾರೆ.
ಅದೇ ಇಷ್ಟಿರ್ತಾವ ಅಷ್ಟಿರ್ತಾವ ಗೊತ್ತಾಗೋದೇ ಇಲ್ಲ. ಅಲ್ಲಲ್ಲ, ಇವಾಗ ನನಗೆ ರಿಪೀಟೆಡ್ ಹೆಸರು ಹೇಳ್ತಾ ಇದೆಯಲ್ಲ, ಅದಕ್ಕೆ ನನ್ಗೆ
ಸರ್ ಸುಳ್ಳು ಹೇಳೋದು ಬಂದು.
ಹಾ ಹಾ.
ಸುಳ್ಳು ಹೇಳೋದು.
ಒಂದೇ ಹತ್ತು ಸತಿ ಸುಳ್ಳು ಹೇಳುತ್ತ ಸ್ವಾಮಿ, ಒಂದೇ ಒಂದ್ ಹತ್ತು ಸತಿ ಸುಳ್ಳು ಹೇಳುತ್ತ, ಅಷ್ಟೊಂದು ನಿಮಿಷ ಕೊಡ್ತಾವ ಅವು.
ಬರೀ ಸುಳ್ಳು ಹೇಳೋದು. ಆಮೇಲೆ ಬತ್ತಾ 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 ಬೇರೆ ಹೆಸರು ಚೇಂಜ್ ಆಗ್ತಾ ಇರ್ತವೆ.
ನಿಜ ಸತ್ಯ ಸ್ವಾಮಿ ಹೇಳ್ತಾರೆ, ಸತ್ಯ ಅದು.
ಇದು ಇದು
ಆ ನೋವುದೇ ಇರೋ ಜಾಗನ ಅಲ್ಲಿರತ್ತೆ, ನೋವುದೇ ಇರೋ ಜಾಗ. ಆಗ್ಲೇ ಹೆಬ್ಬೆಟ್ಟಲ್ಲಿ ಇರ್ಲಿಲ್ಲ ನೋವು.
ಇದೈತಾ? ನೋತದಾ?
ಇಲ್ಲ.
ಹಾ?
ಇಲ್ಲ.
ನೋತದಾ? ಹಾ?
ನುಯ್ಯಲ್ಲಂತ್ರಿ.
ನೀವೆಲ್ಲಾದ್ರೂ ಬೇರೆ ಕಡೆ ತೋರ್ಸಿದ್ರಾ?
ಎಲ್ಲ ತೋರಿಸಿದ್ವಿ, ಬರೀ ದವಾಖಾನೆ ತೋರಿಸಿದ್ವಿ.
ದವಾಖಾನೆಗೆ ತೋರ್ಸಿದೀರಿ ಅಷ್ಟೇ.
ಮೊದ್ಲು ಎಲ್ಲಿ ಇಲ್ಲ.
ಇಲ್ಲ, ಗೊತ್ತಿಲ್ಲ. ಗೊತ್ತಿಲ್ಲ.
ನಿನ್ ಹೆಸರೇ ಗೊತ್ತಿಲ್ಲ? ಗಂಡಸನೇನಾ?
ನಾನು ಹೆಂಗ್ಸ್.
ಏನ್ ಹೆಸರು?
ನನ್ನ ಹೆಂಗ್ಸ್.
ಏನ್ ಹೆಸರು?
ನನ್ನ ಹೆಂಗ್ಸ್.
ಹೆಂಗ್ಸಾ? ಹಾ, ನೋಡ್ದ ಸರ್, ಹಾಗೆ ಹೇಳಲ್ಲ, ಅವ್ರ ಹೆಸರುಗಳು ಹೇಳಲ್ಲ, ಗೊತ್ತಾಗಲ್ಲ, ಕಳಿಸ್ಬಿಡ್ತಾರೆ.
ಓಹೋ, ಹೆಸರುಗಳು ಹೇಳಿದ್ರೆ ಕಳಿಸ್ತಾರೆ ಅಂತ.
ಹಾ, ಇಲ್ಲಾಂದ್ರೆ ಕಳಿಸ್ತೀರಿ ನಾವು.
ಹೆಸರು ಹೇಳಿ ಕಳ್ಸೋದಲ್ಲ, ನೋಟೆಡ್ ಆಗ್ಬಿಡ್ತೀರ ಅಂತ.
ಹಾ, ಕಳ್ಸ ಕಳ್ಸ.
ಅದು ಪಾಯಿಂಟ್. ನೋಟೆಡ್ ಆಗ್ಬಿಡ್ತೀರಿ ನಾವು ಅಂತ.
ಈಗ ಅಂತ ಬಂದಿರೋ ಟೈಮಲ್ಲಿ ಅವ್ರ ಹೆಸರು ಕೂಗಿದ್ರೆ ಗೊತ್ತಾಗಲ್ಲ ಅವ್ರಿಗೆ ಬಸವರಾಜ್ ಅಂದ್ರೆ.
ಇಪ್ಪತ್ತು ಸಲ ಕೂದ್ರೆ ಗೊತ್ತಾಗಲ್ಲ.
ಹೌದಾ?
ಬೇಕಾದ್ರೆ ಕೂ- ಬರ್ತಾರೆ
ಮೈ ಹೊಡೆದ್ರೇನ ಗೊತ್ತಾಗಲ್ಲ ಅಂದ್ರೆ ಅವ್ರಿಗೆ.
ಹಾ, ಹೆಸರೆಲ್ಲಿಂದ ಗೊತ್ತಾಗ್ಬೇಕಿನ್ನ?
ಗೊತ್ತಾವು.
ನೀವೇನಾಗ್ಬೇಕು ಅವ್ರಿಗೆ?
ಮಾವ.
ಮಾವ.
ಮಗ ಕೊಟ್ಟು.
ಎಷ್ಟ್ ದಿವಸದಿಂದ ಈ ತರ ಎಲ್ಲ ಸಮಸ್ಯೆ ಆಗ್ತಾ ಇರೋದು?
ಈಗ ಆರು ವರ್ಷ
ಆತ್ರಿ, ನಮಗ್ ಗೊತ್ತಾಗಿಲ್ರಿ. ಆರು ಏಳು ವರ್ಷ ಆತಂತ.
ಆರು ಏಳು ವರ್ಷ ಆತು.
ಮುಂಚೆ ಚೆನ್ನಾಗಿದ್ರು ನಿಮ್ ಜೊತೆ?
ಮೊದ್ಲು ಬೇಸಿದ್ರಿ.
ಬೇಸಿದ್ರಿ.
ಡಬಲ್ ಎರಡು ಎರಡು ಡ್ಯೂಟಿ ಮಾಡ್ತಿದ್ದೆ ಕಿರ್ಲಾ ಸರ್ ಹೋಗಿ.
ಹಾ ಹಾ.
ಈಗ ಇದು ಹಿಡಿತಾ ಇದೆಯಲ್ಲ, ನೋತದಾ?
ನೋಯ್ತೈತಿ.
ಈಗ ನೋತದಾ? ಹಾ?
ನೋಯ್ತೈತಿ.
ಇದು ಹಾ? ಇದು ನೋತಾ ಇಲ್ಲ?
ಆ ಕೆನ್ನೆ ಅಷ್ಟ್ ಮಾಡೋದು ನೋತಾ ಇಲ್ಲ.
ನೋಡಿ ಈಗ.
ಇಲ್ಲ.
ಹಿಡ್ಕರ ಕೂದಲಿಂದ.
ಏನ್ ಹೆಸರು? ಏನ್ ಹೆಸರು? ಏನ್ ಹೆಸರು ಹೇಳು?
ಗೊತ್ತಿಲ್ಲ, ಗೊತ್ತಿಲ್ಲ.
ಕರೆಕ್ಟ್ ಆಗಲ್ಲ.
ಗೊತ್ತಿಲ್ಲ.
ಈ ಕರೀರಿ ಸರ್, ಬಸವರಾಜ್ ಅಂತ ಇಪ್ಪತ್ತು ಸಲ ಕರೆದ್ರೆ ಗೊತ್ತಾಗಲ್ಲ.
ಹೌದಾ? ಬಸವರಾಜು,
ಗೊತ್ತಿಲ್ಲ.
ಬಸವರಾಜ್,
ಬಸವರಾಜು,
ಬಸವರಾಜ್, ಬಸವರಾಜ್.
ನನಗೆ ಹಿಂಗೆ ದಿವಸ ಕೊಡ್ಬೇಡ್ರ.
ನಿನ್ನ ಹೆಸರು ಬಸವರಾಜ್ ತಾನೆ?
ಹಿಂಸೆ ಕೊಡ್ಬೇಡ್ರು ಅಂತ.
ನಿನ್ನ ಹೆಸರು ಬಸವರಾಜ್ ತಾನೆ? ನಿನ್ನ ಹೆಸರು ಬಸವರಾಜ್ನಾ? ಹಾ, ನಿನ್ನ ಹೆಸರು ಬಸವರಾಜ್ನಾ?
ನನಗೆ ತೊಂದ್ರೆ ಕೊಡ್ಬೇಡ್ರ.
ಅದಕ್ಕೆ ನಿನ್ನ ಹೆಸರು ಹೇಳು ಏನಂತ? ಹಾ, ಹೇಳು ಹೇಳು. ಹಾ, ಹೇಳು ಹೇಳು. ನಿನ್ನ ಹೆಸರೇ ಗೊತ್ತಿಲ್ಲ. ಕಳ್ಸ ಹೋಗ್ಲಿ, ಕಳ್ಸ.
ಬಸವರಾಜ್, ಬಸವರಾಜ್ ಏನ್ರಿ ನೀವ್ ಹೆಸರು? ಹಾ,
ನಿಮ್ಮ ಹೆಸರೇನು?
ಹೌದು ಸರ್.
ಬಸವರಾಜ?
ನೀನ್ ಹೇಳು ಜೋರಾಗಿ. ಇನ್ನೊಬ್ಬಾಕೆ?
ನಾನೊಬ್ಬಕ್ಕೆ.
ನೀನ್ ಒಬ್ಬಾಕೆ? ಏ, ನೀನ್ ಹೆಂಗ್ ಸಲ?
ನಾನೊಬ್ಬಾಕೆ.
ಲೇ, ನೀನ್ ಗಂಡ್ಸ ಹೇಳ, ನನ್ಗೆ ಗೊತ್ತಿಲ್ಲ. ಏ, ನೀನ್ ಹೆಂಗ್ಸ ನೀನಾ? ಹಾ, ಹೆಂಗ್ಸ? ಹಾ, ಕರೆಕ್ಟ್ ಹೇಳ, ಹೆಂಗ್ಸ ನೀನಾ? ಹಾ,
ಹೌದು.
ಏ ಹೇಳ ಹೇಳ, ನೀನ್ ಗಂಡ್ಸ ಅಂತ ನನ್ಗೆ ಗೊತ್ತಿಲ್ಲ ಲೇ. ಹಾ? ಎಲ್ಲ ಹೆಂಗ್ಸ್ರ ಮ್ಯಾಗೆ ನಾಟಕ ಹಚ್ತೀಯಾ? ಹಾ, ಏನು ಹೆಂಗ್ಸ ನೀನ್ ಗಂಡ್ಸ?
ಗಂಡಸಳ, ಗಂಡಸು ಗಂಡಸು.
ನನ್ನ ಹತ್ರನೇ ಸುಳ್ಳು ಕಳ್ಸ ಹೋದೆ.
ನಾ ಹೊಕ್ಕೀನಿ.
ಹೋಗು.
ಹೊಕ್ಕೀನಿ.
ಏನ್ ಗೊತ್ತಿಲ್ಲ?
ಗೊತ್ತಿಲ್ಲ.
ಏನ್ ಗೊತ್ತಿಲ್ಲ?
ಗೊತ್ತಿಲ್ಲ.
ಯಾವೂರು? ಯಾವೂರಪ್ಪ?
ಗೊತ್ತಿಲ್ಲ.
ಯಾವೂರು?
ಕಾಡ್ಬೇಡ್ರಿ.
ಕಾಡ್ಬೇಡ್ರಿ. ಆಯ್ತು ಆಯ್ತು, ಕಳ್ಸ ಕಳ್ಸ ಹೋಗಿ. ಏನ್ ಹೆಸರು? ಏಯ್,
ಎಲ್ಲ ಅಳವೆ ಬರ್ತಾವಲ್ಲ ಜಾಸ್ತಿ. ಆ? ಎಲ್ಲ ಅಳವೆ ನಾವು ಪ್ರಯೋಗಗಳು. ಆ?
ಏನ್ ಗೊತ್ತಿಲ್ಲ.
ನಾನವನಲ್ಲ ಅಂತ, ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ಬತ್ತಿ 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 ತಿರ್ಗಿ ಬತ್ತಿ.
ಎಷ್ಟು ಹಾಸ್ಪಿಟ್ಲಿಗೆ ತೋರಿಸಿದ್ರಿ ಹಂಗಾರೆ? ಏನನ್ನೋರ್ ಹಾಸ್ಪಿಟ್ಲಲ್ಲಿ?
ಏ ಏನಿಲ್ರಿ ಇತಿ ಅಂತಾರೆ, ಸಮಸ್ಯೆ ಏನಿಲ್ರಿ.
ಆರಾಮಾಗವ್ರೆ ಅಂತಾರೆ.
ಆರಾಮದನ್ರಿ, ಏನಿಲ್ಲ ಸಮಸ್ಯೆ ಅಂತ. ಎಲ್ಲ ಚೆಕ್ ಮಾಡಿದ್ವಿ, ಆರಾಮದನ್ರಿ. ಬೇರೆ ಕಡೆ ಇದು ಹೋದ್ವಿ, ಅಲ್ಲಿ ಅವರು ಹೆಸರು ಇಟ್ಟಿದ್ದು ಗೊತ್ತಾಯ್ತು.
ಆಹಾ, ಬಂತು ಇನ್ನೊಂದು ಯಾವ್ದೋ ಬರೀ ಗೊತ್ತಿಲ್ಲ ಇದು.
ಗೊತ್ತಿಲ್ಲ.
ಪವರ್ ಬಂತು ಸ್ವಾಮಿ ಬಂದ್ರಲ್ಲೇ.
ಅಲ್ಲ, ತೊಡಲಿದೆ ಅಂತ ಎಕ್ಸಾಕ್ಟ್ ಆಗಿ ಹೇಳ್ಬಿಟ್ರಲ್ಲ.
ಸುಳ್ಳು ಹೇಳ್ತೈತಂತ.
ಫುಲ್ ಹೇಳ್ತಾ ಇದ್ದಂತೆ ಸ್ವಾಮಿ. ಬಗ್ಸ ಫುಲ್.
ಈಗ ಸ್ವಾಮಿಗಳು ಅವ್ರು ಹೇಳಿದ್ರಲ್ಲ ಅವ್ರ ತೊಡಲ್ಲಿ ಅಂತ, ಅವ್ರಿಗೂ ಅವ್ರಿಗೂ ಅವರೇ ಬೇರೆ ಇವರೇ ಬೇರೆ.
ಹೌದು,
ಇವ್ರು ಬಂದು ಹೊಸಕೋಟೆ ಅವರು.
ಅಮ್ಮ ಅವ್ರ ಅವ್ರ ಮನಸ್ಸಲ್ಲಿ ಕಾಣ್ತಾರದು ಅಮ್ಮ ಅವ್ರ.
ಬಂದಿಲ್ಲ. ಇವರು ಸ್ಕ್ಯಾನ್ ಮಾಡ್ತಾ ಇರ್ತಾರೆ ಅವ್ರು.
ಬಂದಿಲ್ಲ.
ಓ, ನೀವು ಎಲ್ಲ ಇಟ್ಕೊಂಡಿದ್ರಾ? ನಿಮ್ಗೇನು ಗೊತ್ತಾಗಿಲ್ಲ ಆ ಟೈಮಲ್ಲಿ? ಅವರು ಸಹಾಯ ಮಾಡ್ತಾ ಇರೋದು.
ಅವರು ಸಹಾಯ ಮಾಡ್ತಾರೆ.
ಹಾ ಹಾ ಆಗ್ಲಿ ಮಾಡಿ.
ಇಲ್ಲ ಐತಾ ನೋಡ್ರಪ್ಪ. ಮಾತಾಡ.
ಇಲ್ಲ.
ಏನಿಲ್ಲ ಏನಿಲ್ಲ ಏನ್ ಗೊತ್ತಿಲ್ಲ?
ಗೊತ್ತಿಲ್ಲ. ಕೈ ಮುಗಿತೀನಿ.
ಯಾಕ?
ಗೊತ್ತಿಲ್ಲ.
ಏನ್ ಹೆಸರು ಗೊತ್ತಿಲ್ಲ?
ಕೇಳಬೇಡ್ರು.
ಯಾಕೆ ಕೇಳ್ಕೊಡ್ದು?
ಮುಗಿತೀನಿ.
ಹೇಳು ಹೆಸರು ಹೇಳು.
ಇಲ್ಲ.
ಏಳು ಗಂಟೆ ಬಿಡಲ್ಲ ನಾನು.
ಇಲ್ಲ.
ಏ ಚಾಟೆ ಕೊಡಲ್ಲ.
ಏ ಬೇಡ.
ಹಾ, ಮತ್ತೆ ಹೇಳು ಹೇಳು ಹೇಳು. ಏನ್ ಹೆಸರು ಹೇಳು?
ಬಂದ್ಲು ಸರ್ಪಂಚ್ ಬಂದ್ಲು.
ಏನ್ ಹೆಸರು?
ನಿಂಗವ್ವ.
ನಿಂಗವ್ವ ಚಾವಟಿ ಬಂದಿದ ತಕ್ಷಣ.
ಹಾ, ಇನ್ನೂ ಎಷ್ಟು ಜನ ಇದ್ರ?
ಒಟ್ನಲ್ಲಿ ಒಂದ್ ಹೆಸರು ಗೊತ್ತಿಲ್ಲ ನಿಮ್ಗೆ.
ನಿಂಗವ್ವ, ಇನ್ನೂ ಎಷ್ಟು ಜನ ಇದ್ರ? ಎಷ್ಟು ಜನ ಇದ್ರ ಹೇಳು? ಹಾ? ಏ ಕರೆಕ್ಟ್ ಹೇಳಮ್ಮ, ನಾನು ಹೊಡೆಯಲ್ಲ ಹೇಳು. ಇಲ್ಲ ಹೊಡಿಲ್ಲ ಚಾಟೆ ಎತ್ಕೊಂಡ.
ಇರಿ ಇರಿ.
ಹೇಳು ಬೇಗ ಹೇಳು. ಇನ್ನು ಎಷ್ಟು ಜನ ಇದ್ದೀರಾ?
ಒಕ್ಕಿ ಕೈ ಬಿಡ್ರಿ ಅಂದಲ್ಲ ನಾನು.
ಏನಂತ?
ಹೋಗ್ತೀನಿ ಹೋಗ್ತೀನಿ ಹೋಗ್ತೀನಿ.
ಆಯ್ತು ಕೇಳು, ಎಷ್ಟು ಜನ ಇದ್ದೀರಾ?
ಇಲ್ಲ ಗೊತ್ತಿಲ್ಲ.
ನಿಂಗೆ ಗೊತ್ತು?
ಗೊತ್ತಿಲ್ಲ.
ಇಲ್ಲಿ ಇರ್ತಾರ ಹೊಡಿತೀನ?
ಇಲ್ಲ.
ಇವಾಗ ಎತ್ತೀನಿ ಚಾಟೆ ಈಗ ಇಲ್ಲ ನೋಡು.
ಇಲ್ಲ ಇಲ್ಲ.
ಹೇಳು.
ಇಲ್ಲ.
ಎಷ್ಟು ಜನ ಇದ್ದೀರಾ?
ಇಲ್ಲ ಇಲ್ಲ ಗೊತ್ತಿಲ್ಲ.
ಕಳ್ಸ ಹೋಗ್ಲಿ ಬಿಡು, ಕಳ್ಸ. ಏನ್ ಹೆಸರು? ಏನ್ ಹೆಸರು?
ಒಂಟೆ.
ಏ, ಏನ್ ಹೆಸರು?
ಒಂಟೆ ಒಂಟೆ.
ಒಂಟು.
ಎಲ್ಲಿ ಕೊಡ್ತೀಯ?
ಒಂಟು.
ಯಾವ ಹೆಸರೇನು?
ಇಲ್ಲ ಗೊತ್ತಿಲ್ಲ.
ಕಳ್ಸ. ಹೇಳು ಮತ್ತೆ ಹೇಳು ಹೆಸರು ಹೇಳು. ಹೇಳು ಹೆಸರು ಹೇಳು.
ಕೈ ಬಿಡ್ರು.
ಹಾ, ಹೇಳು ಹೆಸರು ಹೇಳು. ಹೆಸರು ಹೇಳು.
ಕೈ ಬಿಡ್ರು.
ಹೆಸರು ಹೇಳು. ಹಾ?
ಕೈ ಬಿಡ್ರು.
ಹೆಸರೇನು?
ಏ, ಕೈ ಬಿಡ್ರು.
ಹೆಸರೇನು? ಹೆಸರೇನು?
ಕೈ ಬಿಡ್ರು.
ಬಿಡ್ತೀನಿ ಹೇಳು ಕೈ. ಹೆಸರೇನು?
ಕೈ ಬಿಡ್ರು. ನಾ ಒಕ್ಕಿನಿ.
ಏ ಹೋತಿಯಾ?
ಒಕ್ಕಿನಿ.
ಇನ್ ಯಾರ್ಯಾರು ಇದ್ದೀರಾ?
ಯಾರಿಲ್ಲ.
ಹಾ?
ಒಕ್ಕಿ ಬಿಡ್ರು.
ಆಯ್ತು ನಡಿ, ಕಳ್ಸ.
ಒಕ್ಕಿ ಬಿಡ್ರು.
ಈಗ ಬಸವರಾಜ್ ಅಂದ್ರೆ ಹ್ಞೂ ಅಂತಾರೆ.
ಬಸವರಾಜ್ ಬಸವರಾಜ್ ಇದಲ್ಲ ನೋಡ್ತದಪ್ಪ.
ಗೊತ್ತಿಲ್ಲ.
ಗೊತ್ತೇಳ ಗೊತ್ತೇಳ.
ಗೊತ್ತಿಲ್ಲ.
ಏನ್ ಹೆಸರು ಹೇಳು?
ಗೊತ್ತಿಲ್ಲ.
ಏನ್ ಹೇಳು?
ಇಲ್ಲ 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 ಇಲ್ಲ.
ಕಳ್ಸ ಒಳ್ಳೆ.
ಗೊತ್ತಿಲ್ಲ.
ಒಟ್ನಲ್ಲಿ ಅದು ಗೊತ್ತಾಗಲ್ಲ, ಅದು ಯಾವಾಗ ನಿಲ್ಲುತ್ತೆ ಅವಾಗೇನೆ, ಅಲ್ಲಿವರೆಗೂ ತೆಗಿತಾನೆ ಇರ್ಬೇಕು.
ಹೌದು ಅದು ಇಷ್ಟ ಇರ್ತದ ನಮಗೂ ಗೊತ್ತಾಗಲ್ಲ ಟೋಟಲ್ ಆಗಿ.
ಈಗ ಅವರು ಇಟ್ಕೊಂಡಿರೋದು ಅವ್ರಿಗೆ ಬೆಳಕಲ್ಲಿ ನೋಡ್ತಾ ಇದಾರಲ್ಲ, ಅವ್ರಿಗೂ ಗೊತ್ತಾಗತ್ತಾ?
ಅವ್ರಿಗೆ ಗೊತ್ತಾಗುತ್ತೆ. ಅಂದ್ರೆ ಆ ಒಬ್ಬೊಬ್ರು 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 ಜೇನುಹುಳುಗಳು ಬಂದಂಗೆ ಬರ್ತಾನೆ ಇರ್ತಾರೆ.
ಹಾ ಹಾ
ಎಷ್ಟು ಜನ ಇರ್ತಾರಂತ. ಬಸವರಾಜ್ ನೋಡ್ತದಪ್ಪ. ಇದು ಹಾಂ ಬಾ.
ಏ ಏ ಕೈ ಬಿಡ್ರು, ಕೈ ಬಿಡ್ರು, ಏ ಕೂತ್ಗೆ ಕೈ ಬಿಡ್ರು.
ಏನ್ ಹೆಸರು?
ಗೊತ್ತಿಲ್ಲ
ಏನು?
ಗೊತ್ತಿಲ್ಲ, ಕೈ ಮುಗಿತೀನಿ, ಕೈ ಮುಗಿತೀನಿ, ಕೈ ಬಿಡ್ರು.
ಓದ್ಯಾ?
ಹ್ಮ್ ಹ್ಮ್.
ಕಲ್ಸ ಕಲ್ಸ.
ಹೆಂಗ್ಸ
ಹೆಸ್ರೇನು?
ಕೇಳ್ಬೇಡ್ರು.
ಏ, ಹೆಸ್ರು?
ಕೇಳ್ಬಾರ್ದು.
ಕೇಳ್ಬಿಡ್ರು, ಕೈ ಬಿಡ್ರು.
ಕಲ್ಸ ಹೋದ.
ಅಲ್ಲ, ಬ- ಒಳ್ಳೆ ಜಾಗಕ್ಕೆ ಬಂದಿದ್ದೀರಾ, ಸರಿ ಮಾಡ್ಕೊಂಡು ಹೋಗ್ತೀರಾ, ಯಾಕೆ ಕಣ್ಣಲ್ಲಿ ನೀರ್ ಹಾಕ್ತೀರಾ? ಬನ್ನಿ, ಸರಿ ಹೋಯ್ತು, ಬನ್ನಿ.
ಸುಮ್ಮನೆ.
ನೀವು ಧೈರ್ಯವಾಗಿರ್ಬೇಕು. ನೀವು ಧೈರ್ಯವಾಗಿದ್ರೆ ನಿಮ್ ಮಗಳು ಧೈರ್ಯವಾಗಿರುವಂತದ್ದು.
ಹೆಸರು ನೋದಪ್ಪ.
ಎಲ್ಲರಿಗೂ ನೋವುಗಳಿರುತ್ತೆ, ಆರಾಮಾಗಿರಿ, ಸರಿ ಹೋಗುತ್ತೆ.
ಏನ್ ಹೆಸರು? ಯಾಕೆ ಕಳ್ತೀರ ಯಜಮಾನ್ರ?
ಆರಾಮಕ್ಕಾರ. ನಮಗೆ ಇವಿ ಸದ ಅನ್ನೋದು ಗೊತ್ತಿದ್ದಿಲ್ರಿ. ಒಂದ ಅದು ಚಂದ್ರಿಕಾ ಅನ್ನೋದಷ್ಟ ಮಾತಾಡ್ತಿತ್ರಿ. ಇವಿ ಸದ ಅನ್ನೋದು.
ಯಾವಾಗ ಚಂದ್ರಿಕಾ ಅನ್ನೋದು ಯಾವಾಗ ಮಾತಾಡ್ತಾ ಇದ್ದಿದ್ದು?
ಯಾರಂದ್ರೆ ಆಕಿ ಆ, ಗೊತ್ತಿಲ್ರಿ.
ಅಲ್ಲಲ್ಲ, ನಿಮ್ಗೆ ಯಾವಾಗ ಗೊತ್ತಾಯ್ತು ಚಂದ್ರಿಕಾ ಅಂತ ಅದು?
ಒಬ್ಬರ ಹತ್ರ ಕರ್ಕೊಂಡು ಹೋಗಿದ್ವಿ.
ಅಲ್ಲಿ ಚಂದ್ರಿಕಾ ಅಂತ ಹೆಸರು ಬಂತಾ?
ಆಕಿ ಮಾತಾಡ್ತಿದ್ಲರಿ.
ಇವಾಗ ನೋಡಿ ಎಷ್ಟು ಹೆಸರು ಬರ್ತಾವೆ.
ಎಷ್ಟ್ ಹೆಸರು ಬರ್ತಾವ ನೋಡಿ.
ಏನ್ ಹೆಸರಮ್ಮ?
ನಾವು ಬಾಳ ಕಷ್ಟ ಅನುಭವಿಸಿವ್ರಿ ಇವ್ರಿಂದ.
ಹೌದು ಹೌದು ಹೌದು, ಆ ತರ ಆದವ್ರಿಗೆ ಅವರಿಗೆ ಆದಂತ ಸಮಸ್ಯೆ.
ದುಡ್ಯಾಕ ಹೋಗಿಲ್ರಿ ಅವ್ರು.
ಹಾ.
ದುಡ್ಯಾಕ ಹೋಗಿಲ್ರಿ, ಕೆಲ್ಸಕ್ಕನ ಹೋಗ್ಬಿಟ್ಟಿಲ್ಲ ಅದು.
ಅವತ್ತಿಂದ ಆರು ವರ್ಷದಿಂದಾನು ಹೋಗಿಲ್ಲ. ಏನಂತಾರೆ ಕೆಲ್ಸಕ್ಕೆ ಹೋಗ್ರಿ ಅಂದ್ರೆ?
ಹೋಗಿರ್ತಾರ್ರಿ, ಬುತ್ತಿ ಕಟ್ ಕಳ್ಸಿರ್ತೀನಿ.
ಹಾ.
ಅಲ್ಲಿಂದ ಕಂಪ್ನಿನಿಂದ ವಾಪಸ್ ಬಂದ್ಬಿಡ್ತಾರ. ಅಲ್ಲಿ ಕೆಲಸ ಮಾಡ್ಕೊಡಲ್ಲ ಇವ್ರು, ಕೆಲಸ ಮಾಡ್ಕೊಡಲ್ಲ ಅವ್ರು. ಈಗ ಒಂದ್ ದಿನ ಆದ್ರೂ ಸುಮ್ಮನೆ ಇರ್ತಾರೆ ಓನರ್.
ಹೌದು.
ಯಾ ಪದೇ ಪದೇ ಈ ಹಿಂಗ್ ಮಾಡಿ ವಾರಕ್ಕೆ ಓಡ್ ಬಂದ್ಬಿಟ್ರ ಬ್ಯಾಡ ಅಂದ್ಬಿಡ್ತಾರೆ.
ಓ, ಕೆಲ್ಸಕ್ಕೆ ಹೋದ್ರೆ ತಿರ್ಗಾ ವಾಪಸ್ ಬರ್ತಾ ಇರೋದಾನೆ ಬುತ್ತಿ ಎತ್ಕೊಂಡು.
ಎಲ್ಲಿ ಹೋದ್ರು ಹಿಂಗಾಗುತ್ತೆ.
ಎಷ್ಟೋ ಜನ ಇದನ್ನೆಲ್ಲ ಸುಳ್ಳು ಅಂತಾರಲ್ಲ, ಏನಂತೀರಿ ಅವ್ರಿಗೆ? ಹಾ.
ಕಷ್ಟ ಅನುಭವಿಸಿದ್ರೆ ಗೊತ್ತಾಗುತ್ತೆ.
ನಾವ್ ಅನ್ಭವಿಸಿವಲ್ರಿ, ನಮ್ಗಷ್ಟ ಗೊತ್ತಿರ್ತ್ರಿ ಅವ್ರ.
ನೀವೆಲ್ಲ ಹಾಸ್ಪಿಟ್ಲಿಗೆ ತೋರಿಸಿದಿರಿ, ಎಲ್ಲಾನು ಆಗಿದೆ.
ಕಷ್ಟ ಅನುಭವಿಸಿವ್ರಿ ನಾವು.
ಗೊತ್ತಿಲ್ಲ, ಇಲ್ಲ, ಗೊತ್ತಿಲ್ಲ ಯಪ್ಪ.
ಕಲ್ಸ ಹೋಗ್ಲಿ ಕಲ್ಸ.
ಈಗ ಬಸವರಾಜು, ಈಗ ನೀನು ಕ್ವಶನ್ಗೆ ಆಗ್ಲೇ ಕೇಳ್ತಾ ಇದ್ರಲ್ಲ ಸ್ವಾಮಿಗಳು, ಏನೇನಂತ ಇದ್ದೆ ನೀನು?
ನನಗೇನು ಗೊತ್ತಿದ್ದಿಲ್ಲ ಸರ್.
ಗೊತ್ತಿಲ್ಲ. ಹಾ, ಇವಾಗ ನಮ್ಮ ವಿಡಿಯೋ ನೋಡ್ಕೊಂಡು ನೀವು ಬಂದ್ರಿ ಇಲ್ಲಿ ದೇವಸ್ಥಾನಕ್ಕೆ. ಎಕ್ಸಾಕ್ಟ್ ಆಗಿತ್ತಾ ನಾವ್ ಏನ್ ತೋರಿಸಿದ್ವಿ?
ನಂಬಿಕೆ.
ಕರೆ ಇತ್ತಾ? ಅಲ್ಲಲ್ಲ, ನನ್ನ ವಿಡಿಯೋದಲ್ಲಿ ನೋಡಿದ್ದು ನೀವ್ ಇಲ್ಲಿ ಬಂದಿದ್ದು ಕರೆ ಇತ್ತಾ?
ಹ್ಞೂನ್ರಿ.
ಹಾ, ಕರೆ ಇತ್ತಾ ಹೇಳು. ಸುಮ್ನೆ ನಾವೇನೋ ಸುಮ್ನೆ ತೋರಿಸಿದ್ದು, ಇಲ್ಲ ಇಲ್ಲಿ ಬಂದು ಬೇರೆ ಇತ್ತು, ಆ ಥರ ಏನೋ ಅನ್ನಿಸ್ತಾ? ಹಾ, ಅಷ್ಟೇ, ಅದು ಬೇಕಾಗಿರೋದು ನಮ್ಗಷ್ಟೇ. ನಾವೇನಿಲ್ಲಿ ನೇಡಿ ಏನ್ ನಡೆಯತ್ತೆ ಅದನ್ನ ತೋರಿಸಿರ್ತೀವಿ ಅಷ್ಟೇ. ಅದನ್ನೇನು ಭಾಳ ಬೇರೆ ಥರ ಇನ್ನೊಂದ್ ಥರ ಹೇಳಿ ಆ, ಜನಗಳನ್ನ ಅಟ್ರಾಕ್ಟ್ ಮಾಡೋಕ್ಕೆ ಆ ಥರ ಏನಿಲ್ಲ, ಆ ಥರ ಏನು ಅನ್ಸಿಲ್ಲ ಅಲ್ಲ? ಹ್ಮ್, ಅಷ್ಟೇ.